ಇದರಲ್ಲಿ ನಮ್ಮ ಮುಂದೆ ಇರುವಂಥ ಒಂದೇ ಒಂದು ಪ್ರಶ್ನೆ, ಸರ್ಕಾರ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರಿಗೆ, ಸರ್ಕಾರದ ನೌಕರರಿಗೆ ಕೊಡುವಂಥ ಸಂಬಳ ಸಾರಿಗೆಗಳನ್ನ ಈಡೇರಿಸ್ತೀವಿ, ಜಾರಿಗೆ ತರ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಯಾವ ಪ್ರಣಾಳಿಕೆಯಲ್ಲಿ ಚುನಾವಣೆ ಪೂರ್ವವಾಗಿ ಜನರಿಗೆ ಆಶ್ವಾಸನೆ ನಮ್ಗೆ ತಂದ್ರೆ, ನಮ್ಗೆ ಅಧಿಕಾರಕ್ಕೆ ತಂದ್ರೆ ಈ ಪ್ರಣಾಳಿಕೆಯಲ್ಲಿ ಇರೋದನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನ ಇಲ್ಲಿವರೆಗೂ ಜಾರಿ ಮಾಡಿಲ್ಲ. ಅದರಲ್ಲಿ ಬಹಳ ಮುಖ್ಯವಾಗಿ ಟ್ರಾನ್ಸ್ಪೋರ್ಟ್ ಎಂಪ್ಲಾಯೀಸ್ಗಳಿಗೆ ಕೊಟ್ಟಿರುವಂತಹ ವಚನ ಏನಿದೆ, ಆ ವಚನದಿಂದ ಹಿಂದೆ ಇದ್ದಾರೆ, ಸರಿದಿದ್ದಾರೆ ಅಂತ ನನ್ಗನ್ಸ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಕೇಳ್ತಾ ಇರೋದೇನು, ಸ್ವಾಮಿ ತಾವು ಪ್ರಣಾಳಿಕೆಯನ್ನು ಜಾರಿ ಮಾಡಿರುವಂತಹ ಶಕ್ತಿ ಯೋಜನೆ, ಆ ಶಕ್ತಿ ಯೋಜನೆಯಲ್ಲಿ ಬಹಳ ಮುಖ್ಯವಾದಂತ ಮಹಿಳೆಯರಿಗೆ ಫ್ರೀ ಟ್ರಾನ್ಸ್ಪೋರ್ಟೇಷನ್, ಅದನ್ನೇ ಯಶಸ್ವಿ ಮಾಡಿರೋದು ಸಾರಿಗೆ ಸಂಸ್ಥೆ. ಇವತ್ತು ಮೊನ್ನೆ ಒಂದು ಸಮಾರಂಭ ನೀಡಿತ್ತು, 500 ಕೋಟಿ ಮಹಿಳೆಯರು ಟ್ರಾವೆಲ್ ಮಾಡಿರುವಂತ ಒಂದು ಇತಿಹಾಸ ಸೃಷ್ಟಿಯಾಗಿದೆ ಕೇವಲ ಕೆಲವೇ ತಿಂಗಳುಗಳಲ್ಲಿ. ಅಂದ್ರೆ ನಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳು ಕೇವಲ ಇರುವಂತ ಬಸ್ಗಳು ಜಾಸ್ತಿ ಆಗದೆ, ಮತ್ತೆ ಮೆಕ್ಯಾನಿಕ್ ಸ್ಟಾಫ್ಗಳು ಜಾಸ್ತಿ ಆಗದೆ, ಏನು ಕೆಲಸದ ಒತ್ತಡ ಇತ್ತು ಹಗಲು ರಾತ್ರಿ ಅಂತ ನೋಡದೆ ಇವತ್ತು ದುಡಿದು ಅದನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಹಾಗೆ ದುಡಿತಾ ಇರುವಂತ ಒಂದು ಡ್ರೈವರೇ ಆಗಲಿ, ಕಂಡಕ್ಟರ್ ಆಗಲಿ, ಮೆಕ್ಯಾನಿಕ್ಸ್ಗೆ ಆಗಲಿ ಈ ಸಾರಿಗೆ ಸಂಸ್ಥೆಯಲ್ಲಿ ಕಡೆಗಣಿಸಿರೋದು ಇವತ್ತು ಸರಿ ಇಲ್ಲ. ಅವ್ರಿಗೆ ಸರಿಸಮಾನ ವೇತನ ನೀವು ಏನ್ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ತಂದಿದ್ದೀರಾ, ಅದನ್ನ ಕೂಡಲೇ ಜಾರಿ ಮಾಡಿ ಅಂತ ಹೇಳಿ ನಾವು ಹಲವಾರು ಬಾರಿ ಅವ್ರ ಮುಂದೆ ನಾವು ಒತ್ತಡ ತಂದಿದ್ವಿ. ಆ ಒತ್ತಡ ತಂದಿದ್ರು ಕೂಡ ಏನಾಗ್ತಿದೆ, ಇವತ್ತು ನಾಳೆ ನಾಡಿದ್ದು ಅಂತ ಹೇಳ್ಕೊಂಡು ಹೀಗೆ ತರ್ತಾ ಇದ್ದಾರೆ. ಒಂದೊಂದು ಕಾರಣಗಳನ್ನ ಸಬೂಬುಗಳನ್ನ ಕೊಟ್ಟು ಈ ಕೊಡುವಂತ ಒಂದು ಏನು ನಮ್ಗೆ 1/1/24ರಿಂದ ಹೊಸ ವೇತನದ ಒಪ್ಪಂದ ಆಗ್ಬೇಕಾಗಿತ್ತು. ಆ ಒಪ್ಪಂದದಲ್ಲಿ ಇದನ್ನ ಜಾರಿಗೆ ತರಬೇಕಾಗಿತ್ತು. ಆದ್ರೆ ಅದನ್ನ ಜಾರಿಗೆ ತರದೆ ಈಗಾಗಲೇ 17 ತಿಂಗಳಾಗೋಗಿದೆ. 17 ತಿಂಗಳಾಗಿ ಇನ್ನೂ ಕೂಡ ಅದು ಇತ್ಯರ್ಥಕ್ಕೆ ಬಂದಿಲ್ಲ. 19 ತಿಂಗಳಾಗಿದೆ, 19 ಮಂತ್ಸ್. ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಏನಂತ ಹೇಳಿದ್ರೆ, ಈ ಸಾರಿಗೆ ಸಂಸ್ಥೆ ಏನು ಹಗಲು ರಾತ್ರಿ ದುಡಿತಾ ಇದೆ, ಈ ಇಡೀ ಜನತೆಗೆ, ಇಡೀ ಕರ್ನಾಟಕದ ಜನತೆಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇವತ್ತು ಕರ್ಕೊಂಡು ಸಾಗಾಣಿಕೆ ಮಾಡ್ತಾ ಇದೆ, ಅವ್ರಿಗೆ ಉತ್ತಮವಾದಂತ ಸೇವೆ ಕೊಡ್ತಾ ಇದೆ. ಈ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಜಗತ್ತಿನಲ್ಲೇ ಒಂದು ಉತ್ತಮವಾದಂತ ಈ ಸಾರಿಗೆ ಸಂಸ್ಥೆ ಅಂತ ಏನು ಪಾರಿತೋಷಕಗಳು ಬರಕ್ಕೆ, ಸರಣಿ ಪಾರಿತೋಷಕಗಳು ಬರಕ್ಕೆ ಕಾರಣ ಆಗಿದೆ. ಇಂಥ ಕಾರ್ಮಿಕರಿಗೆ ಬರ್ಬೇಕಾದಂತ ಒಂದು ಏನ್ ಸೌಲಭ್ಯ ಏನಿದೆ, ಆ ಸೌಲಭ್ಯನ ತಾವು ಕೂಡಲೇ ಜಾರಿ ಮಾಡಬೇಕು. ಇನ್ನು ನಮ್ಮ ಪೇಷನ್ಸ್ನ ತಾವು ಪರೀಕ್ಷೆ ಮಾಡಬಾರ್ದು. ಈ ಸಂದರ್ಭದಲ್ಲಿ ಈ ನ್ಯಾಯವಾದಂತ ಬೇಡಿಕೆ ಏನಿದೆ ಅದನ್ನು ಈಡೇರಿಸಿ.